ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಯಕ್ಷಿಣಿ ಲೋಕಮಾತರ ಅಂತ ಹೇಳ್ತೀವಿ. ಯಕ್ಷಿಣಿ ಅಂತಕ್ಕಂಥವಳು ಪಾರ್ವತಿ ಸ್ವರೂಪಿಣಿಯಾಗಿ ಇಡೀ ಬ್ರಹ್ಮಾಂಡದಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನ ಕೊಡುವಂತಹ ದೇವತೆ. ಅದರಲ್ಲಿ ಕೆಲವು ಯಕ್ಷಿಣಿಯರಿದ್ದಾರೆ, ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡುವಂಥದ್ದು. ಅದರಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಯಕ್ಷಿಣಿ ಬಗ್ಗೆ ಹೇಳ್ತೀನಿ. ಯಕ್ಷಿಣಿ ಬಂದ್ಬಿಟ್ಟು ದೊಡ್ಡ ದೊಡ್ಡ ಮರಗಳಲ್ಲಿ, ವಟವೃಕ್ಷಗಳಲ್ಲಿ ವಾಸ ಮಾಡುವಂತಹ ದೇವಿ ಯಕ್ಷಿಣಿ. ವಟವೃಕ್ಷ ಯಕ್ಷಿಣಿ ಅಂತ ಹೇಳಿ ಕರಿತೀವಿ. ಈ ವಟವೃಕ್ಷ ಯಕ್ಷಿಣಿ ಬಂದ್ಬಿಟ್ಟು ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಸ್ವಪ್ನದಲ್ಲಿ ಬಂದು ನಿಮ್ಮ ಕೋರಿಕೆಗಳು ಏನೇ ಇರ್ಬೋದು, ಆ ಕೋರಿಕೆಗಳನ್ನ ನಿಮ್ಗೆ ಅನುಕೂಲ ಮಾಡಿಕೊಡುವಂತಹ ಒಂದು ದೇವಿ. ನೀವು ಇದೊಂದು ಸಿದ್ಧಿಯನ್ನ ಮಾಡ್ಕೊಂಡ್ಬಿಟ್ಟೆ ವಟವೃಕ್ಷ ಯಕ್ಷಿಣಿದು, ಆ ಸಿದ್ಧಿ ಆದ ತಕ್ಷಣ ನಿಮ್ಮ ಕನಸಿನಲ್ಲಿ ಬರ್ತಾಳೆ. ನಿಮ್ಗೇನ್ ಬೇಕು ಅಂತ ಕೇಳ್ತಾಳೆ. ನೀವು ಇಂಥದ್ ಬೇಕಮ್ಮ ನನಗೆ ಅಂತ ಹೇಳಿ ಅದನ್ನ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ರೆ ಕೂಡಲೇ ನಿಮ್ಗೆ ಎಷ್ಟೇ ಕಷ್ಟ ಆಗಿರ್ಲಿ ಆ ಒಂದು ಕೆಲಸವನ್ನ ಮಾಡ್ಕೊಂಡು. ಯಕ್ಷಿಣಿ ಅಂದ್ರೆ ಅಂತಿಂತದ್ ಅನ್ಕೋಬಿಡಿ, ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ದೇವಿ. ಆ ದೇವಿಗೆ ಲಕ್ಷ್ಮೀ, ಸರಸ್ವತಿ, ಕಾಳಿಯ ಒಂದು ಶಕ್ತಿ ಇದೆ. ಒಂದು ದೊಡ್ಡ ಮರದ ಕೆಳಗಡೆ ಕೂತ್ಕೊಂಡು ಜಪಮಾಲೆಯನ್ನು, ನಾವು ಕೊಡುವಂತಹ ಜಪಮಾಲೆಯನ್ನು ಇಟ್ಕೊಂಡು, ಕೈಯಲ್ಲಿ ಒಂದು ಯಂತ್ರವನ್ನು ಇಟ್ಕೊಂಡು ವಟವೃಕ್ಷ ಯಕ್ಷಿಣಿಯ ಒಂದು ಸಿದ್ಧಿ ಮಂತ್ರವನ್ನು ಶುರು ಮಾಡಿ 48 ದಿನಗಳ ಕಾಲ ವಿಶೇಷವಾಗಿರ್ತಕ್ಕಂಥ ತಂತ್ರವನ್ನ ಮಾಡಿ 48ನೇ ದಿನ ಬರ್ತಾಳೆ ದೇವಿ. ಬಹಳ ಅದ್ಭುತ ರೂಪಿಯಾಗಿ ಬರ್ತಾಳೆ. ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾಡಲ್ಲಿ ಹಸಿರು ಬಟ್ಟೆ ಉಟ್ಕೊಂಡು, ಹಸಿರು ಕಿರೀಟ ಇಟ್ಕೊಂಡು, ಹಸಿರು ಮೂಗುಬಟ್ಟೆ ಇಟ್ಕೊಂಡು, ಹಸಿರು ಬಳೆ ಹಾಕೊಂಡು ನಡ್ಕೊಂಡು ಬರ್ತಾಳೆ. ಬಂದು ನಿಮ್ಮ ಒಂದು ಸ್ವಪ್ನದಲ್ಲಿ ಬಂದು ನಿಮ್ಮನ್ನ ಅವಳು ಭೇಟಿಯಾಗಿ ನಿಮ್ಮನ್ನ ಏನು ಒಂದು ಕೋರಿಕೆ ನಿಮ್ದಿದೆ ಅಂತಕ್ಕಂಥ ವಿಚಾರವನ್ನ ಕೇಳ್ತಾರೆ. ಅಮ್ಮ, ನನಗೆ ಯಾರೋ ಒಬ್ರು ಬೇಕು ಅಂತ ಅನ್ಯಾಯವಾಗಿ ಕೋರ್ಟಲ್ಲಿ ನನ್ನ ವಿರುದ್ಧವಾಗಿ ಹಾಕಿದ್ದಾರೆ, ನನಗೊಂದು ಆಸ್ತಿ ಕೊಡ್ಬೇಕು, ನನಗೆ ಅದನ್ನ ಅನುಕೂಲ ಮಾಡ್ಕೊಡಮ್ಮ ಅಂದ್ರೆ ಸಾಕು. ಮಾರನೇ ದಿವಸ ಸ್ಟಾರ್ಟ್ ಮ್ಯಾಜಿಕ್. ಆ ಒಂದು ಎಂಥದ್ದೇ ಕೇಸ್ ಇದ್ರು ಕೂಡ ಅದರಲ್ಲಿ ಫುಲ್ಲು ಒಂದು ಜಯವನ್ನು ಮಾಡಿಕೊಟ್ಟು ವಿಶೇಷವಾಗಿರ್ತಕ್ಕಂಥ ಅನುಕೂಲವನ್ನು ಮಾಡಿಕೊಡ್ತಾರೆ. ಇನ್ನು ಹಣದ ವಿಚಾರ, ನನಗೆ ತುಂಬಾ ಒಂದು ದರಿದ್ರತೆ ಇದೆಯಮ್ಮ, ಏನ್ ಮಾಡ್ಬೇಕು ನಾನು ಅಂತ ಕೇಳಿದಾಗ ಆ ಒಂದು ಯಕ್ಷಿಣಿ ಮಾಯಾರೂಪಳಾಗಿ ಬಂದು ನಿಮ್ಗೆ ವಿಶೇಷವಾಗಿರ್ತಕ್ಕಂಥ ಹಣದ ಒಂದು ವ್ಯವಸ್ಥೆಯನ್ನು ಮಾಡ್ಕೊಡ್ತಾರೆ. ಅಮ್ಮ ನನ್ಗೆ ಆರೋಗ್ಯನೇ ಇಲ್ಲ, ಆರೋಗ್ಯ ಅನುಕೂಲ ಆಗ್ಬೇಕು ಅಂತ ಹೇಳಿದ್ರೆ ಆ ಸಿದ್ಧಿ ಆದ ತಕ್ಷಣ ನಿಮ್ಮ ಒಳಗಡೆನೆ ಅವ್ನು ಸೇರ್ಕೊಂಡು ನಿಮ್ಮಲ್ಲಿ ಒಳಗಡೆ ಇರ್ತಕ್ಕಂಥ ಆ ಶರೀರದ ಕಾಯಿಲೆಗಳನ್ನ ಹೊರಗಡೆ ತೆಗೆದಾಕ್ತಾರೆ. ಯಾವುದೇ ಕಾಯಿಲೆ ಇರ್ಬೋದು, ಅದನ್ನು ಹೊರಗಡೆ ತೆಗೆದಾಕ್ತಾರೆ. ಅಂತಹ ಅದ್ಭುತ ಶಕ್ತಿ ಇರ್ತಕ್ಕಂಥವಳು ಲಕ್ಷ್ಮಿ, ಸರಸ್ವತಿ, ಪಾರ್ವತಿಯ ರೂಪಳಾಗಿರ್ತಕ್ಕಂಥ ವಟವೃಕ್ಷ ಯಕ್ಷಿಣಿ. ಈ ಒಂದು ಯಕ್ಷಿಣಿಯ ಒಂದು ಸಿದ್ಧಿ ಬಹಳ ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ. ಈ ಸಿದ್ಧಿ ನಿಮ್ಗೇನಾದ್ರೂ ಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಬಂದು ವಟವೃಕ್ಷ ಯಕ್ಷಿಣಿಯ ಸಿದ್ಧಿಯನ್ನ ತಗೊಂಡೋಗಿ. ಆದ್ರೆ ಆ ಸಿದ್ಧಿ ತಗೋಬೇಕಾದ್ರೆ ನೀವ್ ಏನ್ ಮಾಡ್ಬೇಕಂದ್ರೆ ಒಂದು ತುಳಸಿ ಗಿಡ ತಂದ್ಕೊಡ್ಬೇಕು. ತುಳಸಿ ಗಿಡ ತಂದ್ಕೊಟ್ಟು ನಾವು ಕೊಡುವಂತಹ ಸಿದ್ಧಿಯನ್ನ ತಗೊಂಡೋಗ್ಬೇಕು. ತಗೊಂಡೋಗಿ ಆ ಸಿದ್ಧಿಯನ್ನ ಪ್ರಾರಂಭ ಮಾಡ್ಕೊಂಡು ನಿಮ್ಮ ಆಸೆಯ ಒಂದು ವಿಶೇಷವಾಗಿರ್ತಕ್ಕಂಥ ಕೋರಿಕೆಗಳನ್ನ ಆ ದೇವಿಗೆ ಹೇಳಿ, ನಿಮ್ಗೂ ಆ ದೇವಿಗೂ ಬಿಟ್ಟಿದ್ದು, ನೀವೇನ್ ಬೇಕಾದ್ರೂ ಹೇಳ್ಕೊಳ್ಳಿ, ಏನ್ ಬೇಕಾದ್ರೂ ದೇವಿ ಹತ್ರ ಕೇಳ್ಕೊಳ್ಳಿ, ನಿಮ್ಮ ಆಸೆಯನ್ನ ಪೂರೈಸ್ಕೊಳ್ಳಿ. ಇನ್ನೂ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಆ ಒಂದು ತಂತ್ರ ಯಾವ ತರ, ಯಾವ ಮಂತ್ರ ಏನು ಅಂತಕ್ಕಂಥದ್ದು ಬಂದಾಗ ಹೇಳ್ತೀನಿ. ಇಂಟ್ರೆಸ್ಟ್ ಇರೋರು ಯಾರಿದ್ದೀರಾ ಅವರೆಲ್ಲ ನಮ್ಮನ್ನ ಸಂಪರ್ಕ ಮಾಡಿ ಬಂದು ತಗೊಂಡು ಹೋಗ್ಬೋದು. ಇದಕ್ಕೆ ಗಂಡು ಹೆಣ್ಣು ಅಥವಾ ಜಾತಿ ಮತ ಅದೆಲ್ಲ ಭೇದ ಇಲ್ಲ, ಯಾರು ಬೇಕಾದ್ರೂ ಕೂಡ ಈ ಒಂದು ವಟವೃಕ್ಷ ಯಕ್ಷಿಣಿಯನ್ನ ತಗೊಂಡು ಹೋಗೋಕ್ಕೆ ಅನುಮತಿ ಇದೆ. ಆದ್ರೆ ನಾವು ಪ್ರಶ್ನೆಯಲ್ಲಿ ನೋಡಿ ಅದರ ಒಂದು ವಿಚಾರವನ್ನ ಹೇಳ್ತೀವಿ. ಆದ್ರೆ ಪ್ರಶ್ನೆ ಕೇಳ್ಬೇಕಾದ್ರೆ ಇಲ್ಲಿಗೆ ನಮ್ಮಲ್ಲಿಗೆ ಬರಬೇಕು, ಬಂದು ಕೇಳಬೇಕು. ವಟವೃಕ್ಷ ಯಕ್ಷಿಣಿ ಸಿದ್ಧಿ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇನ್ನು ಮುಂದಿನ ಒಂದು ಎಪಿಸೋಡ್ ಅಲ್ಲಿ ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ವಿಚಾರ ನಿಮ್ಗೋಸ್ಕರ ಕಾಯ್ತಾ ಇದೆ.